ಫಸ್ಟ್ ಆಫ್ ಆಲ್ ನಮ್ದು ಧ್ವನಿ ಹೊರಡೋದು, ನಾವು ಮಾತಾಡೋ ಧ್ವನಿ ಹೊರಡೋದು ಬಂದು ವೋಕಲ್ ಕಾರ್ಡ್ಸ್ ಇಂದ. ಧ್ವನಿ ಬದಲಾವಣೆ ಆಗಿದೆ ಅಂತ ಮಾತ್ರಕ್ಕೆ ಈಗ ಯಾರೋ ಮಾತಾಡ್ತಿರ್ತಾರೆ, ನೆಗಡಿಯಾಗಿರುತ್ತೆ, ಕೆಮ್ಮಾಗಿರುತ್ತೆ, ಮೂಗ್ ಕಟ್ಟಿರುತ್ತೆ, ಅವಾಗ್ಲೂ ಧ್ವನಿ ಬದಲಾವಣೆ ಆಗುತ್ತೆ. ಅದನ್ನ ನಾವು ಧ್ವನಿ ಬದಲಾವಣೆ ಅಂತ ತಗೊಳ್ಳೋದಿಲ್ಲ. ಧ್ವನಿ ಬದಲಾವಣೆ ಅಂದ್ರೆ ವೋಕಲ್ ಕಾರ್ಡ್ಸ್, ಧ್ವನಿ ಪೆಟ್ಟಿಗೆನಲ್ಲೇ ಸಮಸ್ಯೆ ಇರ್ಬೇಕು. ಎಷ್ಟೊಂದ್ ತರ ಸಮಸ್ಯೆಗಳು ಬರುತ್ತೆ. ನಿಮ್ಗೆ ಏನಾದ್ರು ಪರ್ಟಿಕ್ಯುಲರ್ ಆ ಥರ ಕ್ವಶನ್ಸ್ ಇದ್ರೆ I can see. ಒಂದು ಕಾಮನ್ ಆಗಿ ನಮ್ಗೆ ಒಂದು ನಮಗೆ ಕೆಮ್ಮು ಬಂದಾಗ ಧ್ವನಿ ಬದಲಾವಣೆ ಆಗುತ್ತೆ. ಇನ್ನೊಂದು ಡಸ್ಟ್, ಡಸ್ಟಿ ಎನ್ವಿರಾನ್ಮೆಂಟ್, ಇನ್ನೊಂದು ಫ್ಯೂಮ್ಸ್, ಹೊಗೆ, ಘಾಟು ಆ ತರ ಇದ್ದಾಗ. ಬಟ್ ಯಾವುದೇ ಧ್ವನಿ ಬದಲಾವಣೆ ಆದ್ರೆ ನಾವು ಎಸ್ಪೆಷಲಿ ಅರವತ್ತು ವರ್ಷದ ಮೇಲ್ಪಟ್ಟವರಲ್ಲಿ ಧ್ವನಿ ಬದಲಾವಣೆ ಅಂದ್ರೆ ಅದೇ ಧ್ವನಿ ಪೆಟ್ಟಿಗೆ ಕ್ಯಾನ್ಸರ್ ಇರ್ಬೋದು ಅಂತೇಳಿ ನಾವು ಅದನ್ನ ಅವರು ತೋರಿಸ್ಕೊಳ್ಳೇಬೇಕು ಡಾಕ್ಟರ್ ಹತ್ರ, ಮತ್ತು ನಾವು ಅದನ್ನ ಎವ್ಯಾಲ್ಯೂಯೇಟ್ ಮಾಡ್ಲೇಬೇಕು. ಧ್ವನಿ ಬದಲಾವಣೆ ಆಗಿದೆ ಅಂತಂದ್ರೆ ಹೊಸರೋಗುತ್ತೆ. ಈಗ ನೆಗಡಿ ಆದಾಗ ಧ್ವನಿ ಹೋಗಿದೆ ಅಂದ್ಬಿಟ್ಟು ವೆಯ್ಟ್ ಮಾಡ್ಬೋದು. ಆದ್ರೆ ವೋಕಲ್ ಕಾರ್ಡ್ ಅಲ್ಲಿ ವ್ಯತ್ಯಾಸ ಆದಾಗ ಧ್ವನಿ ಬದಲಾವಣೆ ಅಂದ್ರೆ ಆದಷ್ಟು ಜಾಗ್ರತೆ, ಬೇಗನೆ ಡಾಕ್ಟರ್ಗೆ ತೋರಿಸ್ಕೋಬೇಕು. ಯಾಕಂದ್ರೆ ಅದನ್ನ ಬಿಟ್ಟಷ್ಟು ಅದನ್ನ ಸರ್ ಮಾಡಕ್ ಆಗೋದಿಲ್ಲ. ಅದರಿಂದ ಅವನಿಗೆ ಜೀವಕ್ಕೆ ಏನೋ ಪ್ರಾಬ್ಲಮ್ ಆಗದೆ ಇರ್ಬೋದು, ಆದ್ರೆ ವಾಯ್ಸ್ ಕ್ವಾಲಿಟಿ ಇಂಪ್ರೂವ್ ಮಾಡಕ್ ಆಗೋದಿಲ್ಲ. ಸೊ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ, ಅಂದ್ರೆ ಎರಡು ಮೂರು ದಿನ ಆಗ್ಬೋದು, ಒಂದು ವಾರ ಆಗ್ಬೋದು, ತಕ್ಷಣ. ಕೆಲವರು ಸುಮ್ಮನೆ ಮೂರ್ನಾಲ್ಕು ತಿಂಗಳು ಬಿಟ್ಕೊಂಡು ಬರ್ತಾರೆ, ಅವರಿಗೆ ಪ್ರಾಬ್ಲಮ್ ಏನಿಲ್ಲದಿದ್ರು ನಾವು ಸರ್ ಮಾಡಕ್ ಆಗೋದಿಲ್ಲ. ಒಂದು ನಮ್ದು ಕಾಮನೆಸ್ಟ್ ಕಾಸ್ ನಮಗೆ ಧ್ವನಿ ಬದಲಾವಣೆ ಆಗೋದು ಅಂತಂದ್ರೆ ಯಾರು ಜಾಸ್ತಿ ಧ್ವನಿನ ಯೂಸ್ ಮಾಡ್ತಾರೆ ಅಂದ್ರೆ ಟೀಚರ್ಸ್ ಆಗಿರ್ಬೋದು, ಸಿಂಗರ್ಸ್ ಆಗಿರ್ಬೋದು, ಸೇಲ್ಸ್ಮನ್ ಆಗಿರ್ಬೋದು. ಯಾರು ಅವರು ಅವರ ದೈನಂದಿನ ಆಕ್ಟಿವಿಟೀಸ್ ಅಲ್ಲೇನೆ ಜಾಸ್ತಿ ವಾಯ್ಸ್ ಯೂಸ್ ಮಾಡ್ತಾರೆ. ಸೊ ವೋಕಲ್ ಸ್ಟ್ರೈನ್ ಆಗುತ್ತೆ ಒಂದು. ಇನ್ನೊಂದು, ಕೆಲವರು ಈ ಎಸ್ಪೆಷಲಿ ವ್ಯಾಪಾರ ಮಾಡೋದ್ರೆ ಕಿರ್ಚಬೇಕು ಅವ್ರ ಇದನ್ನಲ್ಲಿ, ಅಂದ್ರೆ ವ್ಯಾಪಾರ ಮಾಡೋದ್ರೆ ಜೋರ್ ಜೋರಾಗಿ ಕಿರ್ಚಿದ್ರೇನೆ ಅವ್ರಿಗೆಲ್ಲರಿಗೂ ರೀಚ್ ಆಗ್ಬೇಕು ಅನ್ನೋ ತರ ಮಾತಾಡ, ವೋಕಲ್ ಅಬ್ಯೂಸ್ ಅಂತ ಹೇಳ್ತೀವಿ, ಅದೇ ಮೇನ್. ಇನ್ನೊಂದು ಬಂದು ಇವನ್ ಅಸಿಡಿಟಿ, ಗ್ಯಾಸ್ಟ್ರೈಟಿಸ್, ಅದರಿಂದನೂ ವಾಯ್ಸ್ ಚೇಂಜ್ ಆಗುತ್ತೆ. ಆಮೇಲೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂದ್ರೆ ಧೂಳು ಆಗ್ಬೋದು, ಡಸ್ಟ್, ಇದು ಪಾರ್ಥೇನಿಯಂ ಗಿಡಗಳು ಆ ತರ ಪೋಲನ್ಸ್ ಆಗ್ಬೋದು. ಆಮೇಲೆ ಫ್ಯೂಮ್ಸ್ ಅಂದ್ರೆ ಯಾರೋ ಫ್ಯೂಮ್ ಫ್ಯೂಮಿ ಎನ್ವಿರಾನ್ಮೆಂಟಲ್ ಕೆಲಸ ಮಾಡ್ತಿರ್ತಾರೆ, ಅಲ್ಲೆಲ್ಲ ಧೂಳು ಜಾಸ್ತಿ ಇರುತ್ತೆ, ಹೊಗೆ ಜಾಸ್ತಿ ಇರುತ್ತೆ, ಅವ್ರಿಗೆ ಎಫೆಕ್ಟ್ ಆಗುತ್ತೆ.
ಒಂದು ನಮ್ಮಲ್ಲಿ ಸಿಂಪಲ್ ಆಗಿ ಒಂದು ಇಂಡೈರೆಕ್ಟ್ ಲ್ಯಾರಿಂಗೋಸ್ಕೋಪಿ ಅಂತ ಒಂದು ಮಿರರ್ ಇಟ್ಟು ನಾವು ಧ್ವನಿಪೆಟ್ಟಿಗೆ ಇಲ್ಲಿರೋದು, ಸೊ ಧ್ವನಿಪೆಟ್ಟಿಗೆ ಕಾಣಲ್ಲ, ನಾವು ನೋಡೋದು ಬಾಯಿಂದ. ಸೊ ಒಂದು ಮಿರರ್ ಇಟ್ಟು ಸಿಂಪಲ್ ಆಗಿ ಪರೀಕ್ಷೆ ಮಾಡ್ಬೋದು. ಇನ್ನೊಂದು ಎಂಡೋಸ್ಕೋಪ್ಸ್ ಬರುತ್ತೆ, ಒಂದು ಸಿಂಪಲ್ ಪ್ರೊಸೀಜರ್ ಅಷ್ಟೇ, ಅದೇನು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ಎಂಡೋಸ್ಕೋಪು ವಿತ್ ಕ್ಯಾಮ್ರಾ ಮಾನಿಟರ್ ಅಂದ್ರೆ ಫಸ್ಟ್ ಕ್ಲಾಸ್ ಆಗಿ ನಮಗೆ ಧ್ವನಿಪೆಟ್ಟಿಗೆಯಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಫಸ್ಟ್ ನೀವು ಯಾರು ಜಾಸ್ತಿ ಮಾತಾಡ್ತಾ ಇದ್ರೆ ಫಸ್ಟ್ ನಾವ್ ಹೇಳೋದು ಏ ಬಾಯಿ ಮುಚ್ಕೊಂಡಿರಪ್ಪ ಅಂತ ಹೇಳ್ತೀವಿ. ಹಂಗೆ ಧ್ವನಿ ಧ್ವನಿ ಸಮಸ್ಯೆ ಯಾವ್ದ್ರಿಂದಾನ ಬರ್ಲಿ, ಕಾರಣ ಏನಾದ್ರೂ ಇರ್ಲಿ, first treatment voice rest. Voice rest ಮಾಡ್ಲೇಬೇಕು. ಅಂದ್ರೆ ಅಬ್ಸಲ್ಯೂಟ್ ವಾಯ್ಸ್ ರೆಸ್ಟ್, ಮೌನ ವ್ರತ ಅಂತ. ಆಮೇಲೆ ಅವ್ರು ಪಿಸ್ಗುಟ್ಟಂಗೂ ಇಲ್ಲ. ಈಗ ನಾವು ಪಿಸ್ಗುಟ್ಟಕ್ ಹೋದ್ರೆ ನಮ್ ಧ್ವನಿ ಪೆಟ್ಟಿಗೆ ಮೇಲೆ ಜಾಸ್ತಿ ಒತ್ತಡ ಬೀಳ್ತದೆ. ಸೊ ವಾಯ್ಸ್ ರೆಸ್ಟ್ ಅದನ್ನೊಂದು ಕ್ಲಾರಿಟಿ ಕೊಡ್ಬೇಕು ಅವ್ರಿಗೆ. ಸೊ ವಾಯ್ಸ್ ರೆಸ್ಟ್ ಮಾಡಬೇಕು. ಇನ್ನೊಂದು, ಈ ಧ್ವನಿ ಪೆಟ್ಟಿಗೆ ಊತ ಬಂದಿರುತ್ತೆ. ಸೊ ಆ ಊತ ಕಡಿಮೆ ಮಾಡೋದಕ್ಕೆ ಎಷ್ಟೊಂದು ತರ ಔಷಧಿಗಳು ಇದಾವೆ, ಟ್ಯಾಬ್ಲೆಟ್ಸು, ಸಿರಪ್ಪು ಅದನ್ನೆಲ್ಲ ಕೊಟ್ಟು ಸರ್ ಮಾಡ್ಬೋದು. ಒಂದು ಏನಂದ್ರೆ ಅವರೇ ಒಂದು ಯೋಚನೆ ಮಾಡ್ಬೇಕು, ನಮ್ಗೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇಷ್ಟು ಅವರ್ಸ್ ನಾನು ಮಾತಾಡ್ತಾ ಇದ್ದೀನಿ, ಇಷ್ಟು ಅವರ್ಸ್ ನಾನು ಧ್ವನಿಗೆ ಧ್ವನಿ ಪೆಟ್ಟಿಗೆನ ಯೂಸ್ ಮಾಡ್ತಾ ಇದ್ದೀನಿ ಅಂದಾಗ ಎಷ್ಟು ಸಾಧ್ಯವೋ ಅಷ್ಟು ಇನ್ ಬಿಟ್ವೀನ್ ಅವರು ರೆಸ್ಟ್ ಕೊಟ್ಕೋಬೇಕು. ಅಂದ್ರೆ ವಾಯ್ಸ್ ರೆಸ್ಟ್ ಅಂದ್ರೆ ಅಬ್ಸಲ್ಯೂಟ್ ಅವಾಗ ಆ ಟೈಮಲ್ಲಿ ಮಾತಾಡಬಾರ್ದು, ಅವ್ರ ಪ್ರೊಫೆಷನ್ಗೆ ಬೇಕಾದ ತರದ್ ಮಾತಾಡ್ಬೇಕು. ಅನ್ನೆಸೆಸರಿ ಬೇರೆ ಕಡೆ ಕುತ್ಕೊಂಡು ಹರಟೆ ಹೊಡೆಯೋದು ಆ ತರದ್ದೆಲ್ಲ ಮಾಡಬಾರ್ದು. ಅಂದ್ರೆ ವಾಯ್ಸ್ ರೆಸ್ಟ್ ಮಾಡ್ಕೋಬೇಕು ಒಂದು. ಇನ್ನೊಂದು, ಅವ್ರದ್ದು ಎನ್ವಿರಾನ್ಮೆಂಟ್ ಅಲ್ಲಿ ಈ ಟೆಂಪ್ರೇಚರ್ ಮತ್ತೆ ಹ್ಯುಮಿಡಿಟಿ, ನಮ್ಗೆ ಧ್ವನಿ ಪೆಟ್ಟಿಗೆಗೆ ಹ್ಯುಮಿಡಿಟಿ ಇದ್ದಷ್ಟು ಒಳ್ಳೇದು. ಸೊ ಒಂದು ಮಧ್ಯ ಮಧ್ಯ ಸ್ವಲ್ಪ ಬಿಸಿನೀರು ಕುಡಿಯೋದು, ಇಲ್ಲ ಸ್ಟೀಮ್ ಇನಲೇಷನ್, ಏನು ಹಾಕೋದ್ ಬೇಡ ಅದಕ್ಕೆಲ್ಲ ವಿಕ್ಸು ನೀಲಗಿರಿ ತೈಲ ಏನೇನೋ ಹಾಕ್ತಾರೆ, ಏನು ಹಾಕ್ಬಾರ್ದು, ಸ್ಟೀಮ್ ಇನಲೇಷನ್ ಮಾಡ್ಬೋದು. ಆಮೇಲೆ ಆದಷ್ಟು ಗ್ಯಾಸ್ಟ್ರೈಟಿಸ್ ಮಾಡ್ಕೋಬಾರ್ದು. ಅಂದ್ರೆ ಆ, ಖಾರ ಪದಾರ್ಥ, ಎಣ್ಣೆಲಿ ಕರ್ದಿದ್ದು, ಮಸಾಲೆ ಪದಾರ್ಥ ಅದನ್ನ ತಿನ್ಬಾರ್ದು. ಯಾಕಂದ್ರೆ ಗ್ಯಾಸ್ಟ್ರೈಟಿಸ್ ಆದ್ರೂ ವಾಯ್ಸ್ because ಅವ್ರ ಪ್ರೊಫೆಷನ್ ವಾಯ್ಸ್ ಬೇಕಾಗಿರೋದ್ರಿಂದ ಅವ್ರು ಆದಷ್ಟು ಫುಡ್ ಅಲ್ಲಿ ಕೆಲವು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ನಾನು ಹೇಳ್ತಾ ಇರೋದು ಒಂದು ಪ್ರೊಫೆಷನಲ್ ವಾಯ್ಸ್ ಯೂಸರ್ಸ್ ಅಲ್ಲಿ ವಾಯ್ಸ್ ಚೇಂಜ್ ಆಗುತ್ತೆ ಅಂತ ಒಂದು. ಇನ್ನೊಂದು ವಾಯ್ಸ್ ಧ್ವನಿ ಪೆಟ್ಟಿಗೆನಲ್ಲೇ ಕ್ಯಾನ್ಸರ್ ಬಂದರೂ ವಾಯ್ಸ್ ಚೇಂಜ್ ಆಗುತ್ತೆ. ಇಲ್ಲ ಧ್ವನಿ ಪೆಟ್ಟಿಗೆಗೆ ಪ್ಯಾರಾಲಿಸಿಸ್ ಅಂತ ಹೇಳಿ, ಧ್ವನಿ ಪೆಟ್ಟಿಗೆದು ಪ್ಯಾರಾಲಿಸಿಸ್ ಆಗುತ್ತೆ, ಅದರಿಂದನೂ ವಾಯ್ಸ್ ಚೇಂಜ್ ಆಗುತ್ತೆ. ಸೊ ಯಾವುದೇ ಇದನ್ನ ಅವರು ನೆಗ್ಲೆಕ್ಟ್ ಮಾಡಬಾರ್ದು, ತೋರಿಸ್ಕೊಂಡು ಏನು ಅಂತ ಕಂಡುಹಿಡ್ಕೋಬೇಕು.